Hi friends, welcome to I N P Tech Kannada channel. So ಇವತ್ತು ನಾನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿ Instagram account open ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ Instagram account open ಮಾಡೋದಕ್ಕಿಂತ ಮುಂಚೆ ಸೊ ಮೂರು ರೀತಿ ಬರುತ್ತೆ. ಒಂದು ಪರ್ಸ್ನಲ್ ಅಕೌಂಟ್ ಅಂತ ಹೇಳಿ, ಇನ್ನೊಂದು ಪ್ರೊಫೆಷನಲ್ ಅಕೌಂಟ್ ಅಂತ ಹೇಳಿ, ಇನ್ನೊಂದು ಬಿಸ್ನೆಸ್ ಅಕೌಂಟ್ ಅಂತ ಹೇಳಿ ಬರುತ್ತೆ. ಸೊ ಇವಾಗ ಪರ್ಸ್ನಲ್ ಅಕೌಂಟ್ ಅಂತ ಹೇಳಿದ್ರೆ ನೀವು ಪರ್ಸ್ನಲ್ ಯೂಸ್ಗೋಸ್ಕರ ಸೊ ಹಾಕೊಳ್ಳೋದು ರೀಲ್ಸ್ ಆ ರೀತಿ ಬರುತ್ತೆ. ಸೊ ಇನ್ನೊಂದು ಪ್ರೊಫೆಷನಲ್ ಅಕೌಂಟ್ ಅಂತ ಹೇಳಿದ್ರೆ ನೀವು ಯಾವುದೇ ರೀಲ್ಸ್ ಹಾಕಿದ್ರೂ ಕೂಡ ಅದು ತುಂಬ ರೀಚ್ ಆಗುತ್ತೆ. ಸೊ ಅದಕ್ಕೆ ನೀವು ಯೂಸ್ ಮಾಡ್ಕೊಬೋದು. ಸೊ ಇವತ್ತು ನಾನು ಪರ್ಸ್ನಲ್ ಅಕೌಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಅದಕ್ಕೂ ಮೊದಲು ನಮ್ಮ ಚಾನಲ್ನ I N P Tech Kannada ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಸೊ ಈಗ ನಾವು ಫಸ್ಟು Instagram account open ಮಾಡ್ಕೊಳ್ಳೋಣ. ಸೊ ಓಪನ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ನಾವು ಈಗ ಹೊಸದಾಗಿ ಓಪನ್ ಮಾಡ್ತಿರೋ ಕಾರಣ ನಾವೀಗ ಕ್ರಿಯೇಟ್ ಎ ನ್ಯೂ ಅಕೌಂಟ್ ಅಂತಿದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ನಂತರ ಈ ರೀತಿ ಓಪನ್ ಆಗುತ್ತೆ, ವಾಟ್ಸ್ your mobile number ಅಂತ ಹೇಳಿ. ಸೊ ನೀವು ಮೊಬೈಲ್ ನಂಬರ್ ಮೂಲಕ ಕೂಡ ಸೈನಪ್ ಆಗ್ಬೋದು, ಇಲ್ಲ ಅಂತ ಹೇಳಿದ್ರೆ ಇಮೇಲ್ ಮುಖಾಂತರ ಕೂಡ ನೀವು ಸೈನಪ್ ಆಗ್ಬೋದು. ಸೊ ನೀವು ಯಾವುದು ಇಮೇಲ್ ಮುಖಾಂತರ ಸೈನಪ್ ಆಗೋದಾದರೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೊಬೈಲ್ ನಂಬರ್ ಮೂಲಕ ಸೈನಪ್ ಆಗ್ತೀನಿ ಅಂತ ಹೇಳಿದ್ರೆ ಸೊ ಮೊಬೈಲ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಈಗ ನಾವು ಇಮೇಲ್ I D ಕೊಟ್ಟು ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈಗ ಎಂಟರ್ the confirmation code ಅಂತ ಬರುತ್ತೆ. ಸೊ ನಾವು ಇಮೇಲ್ I D ಕೊಟ್ಟಿರೋ ಕಾರಣ ಮೇಲ್ಗೆ ಹೋಗಿರುತ್ತೆ. ನೀವು ಒಂದು ವೇಳೆ ಮೊಬೈಲ್ ನಂಬರ್ ಕೊಟ್ಟರೆ ಸೊ ಇನ್ ಇನ್ ಇನ್ಬಾಕ್ಸಿಗೆ ಹೋಗಿರುತ್ತೆ. ಸೊ ನೀವು ಆ ಕೋಡನ್ನು ಕಾಪಿ ಮೇಲೆ ಕ್ಲಿಕ್ ಮಾಡ್ಕೊಬಂದು ಸೊ ಇಲ್ಲಿ ಪೇಸ್ಟ್ ಮಾಡಿ ನಂತರ ಈಗ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈಗ ಕ್ರಿಯೇಟಿವ್ ಪಾಸ್ವರ್ಡ್ ಅಂತ ಬರುತ್ತೆ. ಸ್ವಲ್ಪ ನೀವು ಸ್ಟ್ರಾಂಗ್ ಪಾಸ್ವರ್ಡ್ನ ಇಲ್ಲಿ ಹಾಕಬೇಕಾಗತ್ತೆ. ಹಾಕಿ ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಈಗ ವಾಟ್ಸ್ your birthday ಅಂತ ಕೊಡುತ್ತೆ. ಸೊ ನಿಮ್ಮ ಬರ್ತಡೇನ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ನಂತರ ವಾಟ್ಸ್ your name ಅಂತ ಕೊಡುತ್ತೆ. ಅಂದರೆ ನಿಮ್ಮ ನೇಮ್ ಹಾಕಬೇಕಾಗತ್ತೆ, ಫುಲ್ ನೇಮ್ ಏನಿದೆಯೋ ಸೊ ಅದನ್ನು ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ agree to Instagram terms and policy ಅಂತ ಬರುತ್ತೆ. ಸೊ ಅರ್ಧ ಈಗ ನಿಮ್ಮ Instagram ಓಪನ್ ಆಗಿದೆ. ಸೊ I agree ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈಗ ಆ್ಯಡ್ ಎ ಪ್ರೊಫೈಲ್ ಪಿಕ್ಚರ್ ಅಂತಿದೆ. ಸೊ ನೀವು ಈಗ ಕೂಡ ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಆಮೇಲೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹಾಗಾಗಿ ಇಲ್ಲಿ ಸ್ಕಿಪ್ ಕೊಡ್ತೀನಿ. ಸೊ ನಂತರ ರಿವೈವ್ your user name ಅಂತ ಕೊಡುತ್ತೆ. ಸೊ ಇಲ್ಲಿ ನೀವು ಈಗೇನು ಯೂಸರ್ ನೇಮ್ ಹಾಕ್ತೀರೋ ಅದು ಯಾರೇ ನಿಮ್ಮ ಸರ್ಚ್ ಮಾಡಿದ್ರು ಕೂಡ ಅದೇ ಶೋ ಆಗುತ್ತೆ. ಸೊ ಇಲ್ಲಿ ನಾನೊಂದು ಯೂಸರ್ ನೇಮ್ ಹಾಕಿ, ಸೊ ಇಲ್ಲಿ ನೀವು ಯೂಸರ್ ನೇಮ್ ಹಾಕುವಾಗ ಸೊ ರೆಡ್ ಮಾರ್ಕಲ್ಲಿ ಯಾಕೆ ತೋರಿಸ್ತಿದೆ ಅಂತ ಹೇಳಿದ್ರೆ, ಸೊ ನೀವು ಹಾಕಿದಂಥ ಹೆಸರು ಅವೈಲೇಬಲ್ ಬೇರೆ ಯಾರು ಹಾಕಿದರೆ ಸೊ ಅದು ರೆಡ್ ಮಾರ್ಕಲ್ಲಿ ತೋರಿಸುತ್ತೆ. ಆದ್ದರಿಂದಾಗಿ ನೀವು ಎಂಡಲ್ಲಿ ಯಾವ್ದಾದ್ರು ನಂಬರ್ ಸೇರಿಸೋದು, ಸೊ ಈ ರೀತಿ ಮಾಡಿ ಹಾಕಿ ನಂತರ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ನಂತರ ಈ ರೀತಿ ಶೋ ಆಗುತ್ತೆ. ಸೊ ಇದು ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಅಲೋ ಅಂತ ಬರುತ್ತೆ. ಸೊ ಅಲೋ ಮೇಲೆ ಕ್ಲಿಕ್ ಮಾಡೋಣ.
ಸೊ ನಂತರ ಗೆಟ್ ಫೇಸ್ಬುಕ್ ಸಜೆಷನ್ ಅಂತ ಬರುತ್ತೆ. ಸೊ ಇಲ್ಲಿ ನಾವು ಸ್ಕಿಪ್ ಮೇಲೆ ಕೊಡ್ತೀನಿ. ಈಗ ಈ ರೀತಿ ಶೋ ಆಗುತ್ತೆ. So invite friends to follow you ಅಂತ ಬರುತ್ತೆ. ಸೊ ನಾನೀಗ ಇಲ್ಲಿ ಸ್ಕಿಪ್ ಮೇಲೆ ಕೊಡ್ತೀನಿ. ಸೊ ನಂತರ ಈ ರೀತಿ ಶೋ ಆಗುತ್ತೆ. ಟ್ರೈ ಫಾ ಟ್ರೈ ಫಾಲೋಯಿಂಗ್ ಫೈವ್ ಪೀಪಲ್ ಅಂತ ಬರುತ್ತೆ. ಸೊ ನೀವು ಬೇಕಾದ್ರೆ ಫಾಲೋ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮೇಲೆ ಕೊಡಬೇಕಾಗತ್ತೆ. ಸೊ ನಂತರ ಟರ್ನ್ ಆನ್ ನೋಟಿಫಿಕೇಷನ್ ಅಂತ ಬರುತ್ತೆ. ಸೊ ನೀವು ಟರ್ನ್ ಆನ್ ಮೇಲೆ ಬೇಕಾದ್ರೆ ಕೊಡ್ಬೋದು ಅಥವಾ ಸ್ಕಿಪ್ ಮೇಲೆ ಬೇಕಾದ್ರೆ ಕೊಡ್ಬೋದು. ನಾನು ಸ್ಕಿಪ್ ಮೇಲೆ ಕೊಟ್ಟಿದ್ದೀನಿ. ಸೊ ನಂತರ ಈ ರೀತಿ ಶೋ ಆಗುತ್ತೆ. ಸೊ ಅಲ್ಲಿ ನಮ್ಮ ಪ್ರೊಫೈಲ್ ಕಾಣಿಸ್ತಿದೆಯಲ್ಲ ಡೌನಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈಗ ನಮ್ಮ ಆಲ್ಮೋಸ್ಟ್ ಈಗ ಓಪನ್ ಆಗಿದೆ ನಮ್ಮ ಪ್ರೊಫೈಲು. ಸೊ ಈ ರೀತಿ ಶೋ ಆಗುತ್ತೆ. ಸೊ ಇಲ್ಲಿ ನೀವು ಎಡಿಟ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ಮ ಒಂದು ಫೋಟೋ ಹಾಕ್ಬೋದು ಪ್ರೊಫೈಲ್ಗೆ ಹಾಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಈಗ ನನ್ನದೇ ಒಂದು ಅಕೌಂಟ್ ಓಪನ್ ಮಾಡಿ ತೋರಿಸ್ತಿದ್ದೀನಿ. ಸೊ ಇಲ್ಲಿ ನೀವು ಎಡಿಟ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಈ ರೀತಿ ಓಪನ್ ಆಗುತ್ತೆ. ಸೊ ನೇಮ್ ತೋರಿಸ್ತಿದೆ, ಅದನ್ನು ಬೇಕಾದ್ರೆ ನೀವು ಚೇಂಜ್ ಮಾಡ್ಕೊಳ್ಬೋದು. ಸೊ ಅದೇ ರೀತಿ ಯೂಸರ್ ನೇಮ್ ಇದೆ, ಸೊ ಅದನ್ನು ಬೇಕಾದ್ರೆ ನೀವು ಚೇಂಜ್ ಮಾಡ್ಕೊಳ್ಬೋದು. ಸೊ ಅದೇ ಬಯೋ ಇದೆ, ನಿಮ್ಮ ಬಗ್ಗೆ ನೀವು ಹಾಕ್ಕೊಳ್ಬೇಕಾಗತ್ತೆ. ಸೊ ನೀವು ಯೂಟ್ಯೂಬರ್ ಆಗಿದ್ದರೆ ಸೊ ಯೂಟ್ಯೂಬರ್ ಅಂತ ಸೊ ಈ ರೀತಿ ನೀವು ಹಾಕ್ಕೊಳ್ಬೋದು. ಲಿಂಕ್ ಇದೆ, ನೀವು ಯೂಟ್ಯೂಬು ಸೊ ಲಿಂಕ್ ಬೇಕಾದ್ರೆ ಹಾಕ್ಬೋದು. ಸೊ ಇಲ್ಲಿ ಬೇಕಾದ್ರೆ ನೀವು ಪ್ರೊಫೈಲ್ ಕೂಡ ಚೇಂಜ್ ಮಾಡ್ಕೊಳ್ಬೋದು ನೀವು. ಸೊ ನಿಮಗೆ ಇಷ್ಟವಾದಂತಹ ಫೋಟೋ ಹಾಕ್ಕೊಳ್ಬೋದು. ಸೊ ನೋಡಿದ್ರಲ್ಲ, instagram ಬಗ್ಗೆ ನಾನು ಇಷ್ಟು ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಇನ್ನೂ ವಿಷಯಗಳನ್ನು ಸೊ ನಿಮಗೆ ನೀಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.